ಎಲ್ರಿಗೂ ನಮಸ್ಕಾರ. ಇವತ್ತು ಏನು Byrakuru ಗ್ರಾಮ ಪಂಚಾಯಿತಿ ಕಾಡೇನಹಳ್ಳಿ ಗ್ರಾಮಕ್ಕೆ ನಮ್ಮ KP travels ಮಾಲೀಕರು ಪ್ರಭಾಕರ್ ಅವರು ಈ ಊರಿಗೆ ಇವತ್ತು ಆಗಮಿಸಿದ್ದಾರೆ. ಅದೇ ರೀತಿಯಾಗಿ ಕಾಡೇನಹಳ್ಳಿ ನಾಗರಾಜಣ್ಣ ಅವರು ಸಹ ಆಗಮಿಸಬೇಕಾಗಿತ್ತು ಇಲ್ಲಿ. ಕಾರಣಾಂತರಗಳಿಂದ ಅವರು ಬೇರೆ ಕೆಲಸದ ನಿಮಿತ್ತ ಎಲ್ಲೋ ಹೋದ ಕಾರಣ ಈಗ ಪ್ರಭಾಕರ್ ಅವರು ಇಲ್ಲಿಗೆ ಆಗಮಿಸಿದ್ದಾರೆ. ಅದೇ ರೀತಿಯಾಗಿ ಏನು ಇವತ್ತು ನಮ್ಮ ಇಲ್ಲಿ ಆಗಮಿಸಿರುವ ಅಂತ ಏನು ಅಂದರೆ, ಕಾಡೇನಹಳ್ಳಿ ಗ್ರಾಮದಲ್ಲಿ ಪುರಾತನವಾಗಿ ನೆಲೆಸಿದ್ದ ಗಂಗಮ್ಮ ದೇವಸ್ಥಾನ ಅಂತ ಇತ್ತಿಲ್ಲಿ ನಮ್ಮ ಕಾಡೇನಹಳ್ಳಿ ಗ್ರಾಮದ AD ಕಾಲೋನಿಯಲ್ಲಿ. ಅದು ಇವತ್ತು ವಾಸ್ತು ಸರಿ ಇಲ್ಲದೆ ಸ್ವಲ್ಪ ಅದನ್ನು ಡೆಮಾಲಿಷ್ ಮಾಡಿ ಹೊಸದಾಗಿ ನಿರ್ಮಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ರು. ಆ ಪ್ರಯತ್ನ ಪಟ್ಟಂತ ಇದಕ್ಕೆ ನಮ್ಮ ಒಂದು ಬಾರಿ ನಮ್ಮ ಗ್ರಾಮಕ್ಕೆ ನಮ್ಮ ಮುಳಬಾಗಿಲು ತಾಲೂಕಿನ ಜನಪ್ರಿಯ ಶಾಸಕರಾದ ಸಮೃದ್ಧಿ ಮಂಜಣ್ಣನವರು ಆಗಮಿಸಿದಾಗ ಅವ್ರ ಗಮನಕ್ಕೆ ತಂದಿದ್ವಿ. ಈ ಥರ ನಮ್ಮ ದೇವಸ್ಥಾನ ಶಿಥಿಲಾವಸ್ಥೆಗಾಗಿದೆ, ಸ್ವಲ್ಪ ಏನಾದರೂ ಸಹಾಯ ಮಾಡಬೇಕು ಅಂತ ಕೇಳಿದಾಗ ಅವರ ಕೈಗುಣದಿಂದ 1 ಲಕ್ಷ ರೂಪಾಯಿ ಸಹಾಯವನ್ನು ಮಾಡಿದ್ರಿ ಈ ದೇವಸ್ಥಾನಕ್ಕೆ. ಆದರೆ ನಾವು ಅನ್ಕೊಂಡಿದ್ದಿದ್ದು ಅವತ್ತು 1 ಲಕ್ಷದಲ್ಲಿ ಆಗೋಗುತ್ತೆ ಅಂತ ಅನ್ಕೊಂಡಿದ್ವಿ. ಆದರೆ ಒಂದು ಕೆಲವೊಂದೆಲ್ಲ ಪ್ಲಾನಿಂಗ್ ಮಾಡಿಸಿದಾಗ, ಯಾಕಂದ್ರೆ ಏನೇ ಕೆಲಸ ಮಾಡಿದಾಗ ಶಾಶ್ವತವಾಗಿರ್ಬೇಕು. ಸುಮ್ಮನೆ ನಾವು ಹೋಗ್ಬಿಟ್ಟು ಕಾಟಾಚಾರಕ್ಕೆ ಮಾಡಿದ್ವಿ ಬಂದ್ವಿ ಅಂತ ಹೇಳ್ಬಿಟ್ಟು ಹೋದ್ರೆ, ಯಾಕಂದ್ರೆ ದೇವಸ್ಥಾನ ಕಟ್ಟೋದಂದ್ರೆ ಅಷ್ಟು ಈಸಿ, ಎಲ್ಲರ ಕೈಯಿಂದ ಕೂಡ ಆಗೋದಿಲ್ಲ ದೇವಸ್ಥಾನ ಕಟ್ಟೋದಕ್ಕೆ. ಅದಕ್ಕೆ ಕಟ್ಟೋದಂತೂ ಕಟ್ತಾ ಇದ್ದಾರೆ, ಒಳ್ಳೆ ಒಳ್ಳೆ ಚೆನ್ನಾಗಿ ಕಟ್ಲಿ, ಪರ್ಸೆಂಟೇಜ್ ಹಾಕಿ ಕಟ್ಕೊಳ್ಳಿ ಅಂತ ಹೇಳ್ಬಿಟ್ಟು ಒಂದು ಇಂಜಿನಿಯರ್ನ ಕೇಳಿದಾಗ ಅವರು ಸ್ವಲ್ಪ ಜಾಸ್ತಿನೇ ಹೇಳಿದ್ರು, 1/3 ಹೇಳಿದ್ರು. ಹೇಳಿದಾಗ ಆಯ್ತು, ಇನ್ನು ಅದಕ್ಕೆ ಕೈ ಇಟ್ಟಾಗ ನಾವು ಕೆಲಸ ಮಾಡೋದು ನಮ್ಮ ಧರ್ಮ ಆಗಿರುತ್ತೆ. ಆದ್ರಿಂದ ನಾಗರಾಜಣ್ಣ ಅವ್ರ ಹತ್ರ ಚರ್ಚೆ ಮಾಡಿದಾಗ ಅವರು ಏನಿದ್ರು ನಮ್ಮ ಶಾಸಕರು ಏನು ಕೊಟ್ಟಿದ್ದಾರೆ ಅನುದಾನ, ಅದ್ರ ಜೊತೆಗೆ ನಾಗರಾಜಣ್ಣ ಪ್ಲಸ್ ಇವತ್ತು ಪ್ರಭಾಕರಣ್ಣ ಅವ್ರು ಏನು ಬಂದಿದ್ದಾರೆ ಇಲ್ಲಿಗೆ ಇವತ್ತು, ಅವರ ಇಬ್ಬರೂ ಸಹ ಈ ಜವಾಬ್ದಾರಿನ ತಗೊಂಡ್ರು. ಏನು ಮಿಕ್ಕಿದ್ದು ಏನು ಇದಕ್ಕೆ ಈ ದೇವಸ್ಥಾನಕ್ಕೆ ಅವಶ್ಯಕತೆ ಇದೆ, ಇದನ್ನೆಲ್ಲ ನಾವು ಮುಗಿಸ್ಕೊಡ್ತೀವಿ, ಇದು ನಮ್ಮೂರು ಅಂತೇಳಿ ಇವತ್ತು ಇಲ್ಲಿಗೆ ಬಂದಿದ್ದಾರೆ. ಅವರು ಈ ಕೆಲಸ ಮಾಡ್ತಾ ಇರೋದಕ್ಕೆ ಅವ್ರಿಗೆ ಈ ದೇವಿ ಗಂಗಮ್ಮ ದೇವಿ ಆಗಲಿ, ನಮ್ಮ ಊರಿನ ಗ್ರಾಮ ದೇವತೆ ಚೌಡೇಶ್ವರಿ ದೇವಿ ಆಗಲಿ ಇವರಿಗೆ ಒಳ್ಳೇದು ಮಾಡಲಿ. ಮುಂದಿನ ದಿನಗಳಲ್ಲಿ ಇವತ್ತು ಏನು ನಮ್ಮ ಕಾಡೇನಹಳ್ಳಿಗೆ ಇವತ್ತು ಸಹಾಯ ಹಸ್ತ ಚಾಚ್ತಾ ಇದ್ದಾರೆ ಈ ದೇವಸ್ಥಾನಕ್ಕೆ, ಇದೇ ರೀತಿಯಾಗಿ ನಮ್ಮ ತಾಲೂಕಿನಾದ್ಯಂತ ಪ್ರತಿಯೊಂದು ಹಳ್ಳಿಗೂ ಒಂದು ಶಾಲೆ ಆಗಿರಲಿ, ಒಂದು ದೇವಸ್ಥಾನ ಆಗಿರಲಿ, ಒಂದು ಅಂಗನವಾಡಿ ಆಗಿರಲಿ, ಯಾವುದೇ ಆಗಲಿ, ಒಂದು ಹಾಸ್ಪಿಟಲ್ ಯಾವುದಾದ್ರೂ ಇರಲಿ, ಒಂದು ಮದುವೆ ಕಾರ್ಯಕ್ರಮಗಳಾಗಲಿ, ಇವತ್ತು ಏನು ಅವರು ಯಥೇಚ್ಛವಾಗಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ, ಇದನ್ನ ಇದೇ ತರ ಮುಂದುವರಿಸ್ಕೊಂಡು ಮುಂದಿನ ದಿನಗಳಲ್ಲಿ ಇವ್ರಿಗೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಇದ್ದೀನಿ ನಾನು. ಯಾಕಂದ್ರೆ ಇಂಥ ಕೆಲಸಗಳು ಮಾಡಿರೋರು ಇವತ್ತು ಯಾವುದೋ ಒಂದು ಒಳ್ಳೆ ಸ್ಥಾನ ಸಿಕ್ಕಿದಾಗ ಅವ್ರಿಗೆ ಇನ್ನೂ ಒಂದು ಒಳ್ಳೆ ಕೆಲಸ ಮಾಡೋದಕ್ಕೆ ಅವಕಾಶಗಳು ದೇವರು ಕೊಳ್ಳಿ ಅಂತೇಳಿ ಇವತ್ತು ನಮ್ಮ ಊರಿಗೆ ಬಂದು ಒಂದೆರಡು ಮಾತು ಅವರೂ ಸಹ ಮಾತಾಡ್ಲಿ ಅಂತೇಳಿ ನಾನು ಒಂದೆರಡು ಮಾತಾಡೋಕ್ಕೆ ಅವಕಾಶ ಕೊಟ್ಟು ಮುಗಿಸ್ತಾ ಇದ್ದೀನಿ ನನ್ನ ಮಾತುಗಳು.